ಇದೆಲ್ಲ ಹಿಮಾಚ್ಛಾದಿತ ಬೆಟ್ಟಗಳು ನೀವು ನೋಡ್ಬೋದು. ಎಲ್ಲ ಹಿಮ ಕೂತಿದೆ ಬೆಟ್ಟಗಳ ಮೇಲೆ. ರುದ್ರ ರಮಣೀಯ ದೃಶ್ಯಗಳು.
ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Anitha Vidyadhar vlogs. ಇವತ್ತು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಕೇದಾರ್ನಾಥ್ ಪಾರ್ಟ್ 2 ವಿಡಿಯೋನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಯಾರೂ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ವರೆಗೂ ನೋಡಿ. ಕೇದಾರ್ನಾಥ್ವರೆಗೂ ನಮ್ಮ ಜರ್ನಿ ಹೇಗಿತ್ತು, ವಾಕಬಲ್ ಜರ್ನಿ ಹೇಗಿತ್ತು ಅನ್ನೋದನ್ನ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ನಾವು 23 ಕಿಲೋಮೀಟ್ರು ದೇವಸ್ಥಾನದವರೆಗೂ ಯಾವ ರೀತಿ ನಡ್ಕೊಂಡು ಹೋಗಿದ್ದೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾಗೆ ನಡ್ಕೊಂಡು ಹೋದರೆ ಯಾವ್ಯಾವ ರೀತಿಯೆಲ್ಲ ನಾವು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು, ಹಾಗೆ ಅಲ್ಲಿಯ ರಸ್ತೆ ಹೇಗಿರುತ್ತೆ, ಹಾಗೆ ಅಲ್ಲಿ ವೆದರ್ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಗೆ ತೋರಿಸಿದ್ದೀನಿ. ಯಾರು ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಅಂತ ಹೇಳ್ತಾ ಕೇದಾರ್ನಾಥ್ ಪಾರ್ಟ್ 2 ವಿಡಿಯೋನ ಎಲ್ಲರೂ ಎಂಜಾಯ್ ಮಾಡಿ.
ಚಾಯ್ ರೆಡಿ. ರೆಸ್ಟ್ ರೂಮ್ ಎಲ್ಲ ಸಿಗುತ್ತೆ. 1-1.5 ಕಿಲೋಮೀಟರ್ ಈ ರೀತಿ ಇರುತ್ತೆ, ನೋಡ್ಕೊಂಡು ಹತ್ತಬೇಕು. ಈ ರೀತಿ ಡೋಲಿನಲ್ಲಿ ತೊಗೊಂಡು ಬೇಕಿದ್ರೆ ಬರ್ತಾರೆ, ಏನು ಬೇಕಿದ್ರೆ ಬುಕ್ ಮಾಡ್ಕೊಂಡು ಬರ್ಬೋದು. ಇಲ್ಲಿಗೆ ಮತ್ತೆ ಯಾವ ಟ್ರಾನ್ಸ್ಪೋರ್ಟೇಷನ್ ಇಲ್ಲ, ಎಲ್ಲ ಕುದುರೆನಲ್ಲೇ ತಗೊಂಡೋಗ್ಬೇಕು. ಅದ್ವಿತ್ ಬಾಯ್ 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 ಮಾಡ ಅಂಕಲ್ಗೆ. ಈ ರೀತಿ ದಾರಿ ಉದ್ದಕ್ಕೂ ಫಾಲ್ಸ್ಗಳೆಲ್ಲ ಸಿಗ್ತಾ ಇರುತ್ತೆ, ಅದ್ಭುತವಾಗಿರುತ್ತೆ ನೋಡೋದಕ್ಕೆ. ನಡ್ಕೊಂಡು ಹೋದ್ರೆ ಸ್ವಲ್ಪ ಕಷ್ಟ, ಆದರೆ ತುಂಬ ಚೆನ್ನಾಗಿರುತ್ತೆ. ಸರಿ ಸರಿ ಮಾಡಿ. ಹಾಂ.
ಇಲ್ಲೊಂದು ಫಾಲ್ಸ್ ಕಾಣಿಸ್ತಾ ಇದೆ ನೋಡಿ, ಎಷ್ಟು ದೊಡ್ಡ ಫಾಲ್ಸ್. ನೀರ್ ಕಡಿಮೆ ಇದೆ ಸ್ವಲ್ಪ.
ಸರಿ ಮಾಡಿ. ನಾವು 6:30ಗೆ ಹತ್ತೋದಕ್ಕೆ ಪ್ರಾರಂಭ ಮಾಡಿದ್ದು, ಈಗ 9 ಗಂಟೆ ಆಯಿತು. ಇನ್ನು 3.5-4 ಕಿಲೋಮೀಟ್ರ್ ಬಂದಿದ್ದೀವಿ ಅಷ್ಟೇ. ಇನ್ನು ತುಂಬ ದೂರ ಹೋಗಬೇಕು. ಕಡಿಮೆ ಎಲ್ಲ ವ್ಯಾಲಿ ನೀವು ನೋಡ್ಬೋದು. ನಾವು ಮೋಟ್ರ್ಗಳೆಲ್ಲ ನೋಡಿರ್ತೀವಿ, ಮಷೀನ್ಸು 1 HP, 2 HP, 10 HP ಅಂತೆಲ್ಲ ಹೇಳ್ತಾರೆ. HP ಅಂದರೆ ಹಾರ್ಸ್ ಪವರ್ ಅಂತ. ನೋಡಿ, ಒಂದು ಹಾರ್ಸ್ ಅಂದರೆ ಕುದುರೆ, ಕುದುರೆಗೆ ಎಷ್ಟು ಪವರ್ ಇರುತ್ತೆ ಅಂತ ಒಬ್ಬರು ಎತ್ಕೊಂಡು ಇಂಥ ಒಂದು ಅಪ್ಪಲ್ಲೂ ಕೂಡ ಎಲ್ಲ ಕಲ್ಲು ನೋಡ್ತಾ ಇರ್ಬೋದು ನೀವು. ಕಾಲು ಜಾರುತ್ತೆ, ಆದರೂ ಕೂಡ ಯಾವ ರೀತಿ ಹತ್ಕೊಂಡು ಹೋಗ್ತಾ ಇದೆ ನೋಡಿ, ನೋಡ್ಬೋದು ನೀವು. ನೋಡಿ, ಮನುಷ್ಯರು ಹತ್ತೋದೇ ಕಷ್ಟ, ಅಂಥದ್ರಲ್ಲಿ ತನ್ನ ಮೈ ಮೇಲೆ ಇನ್ನೊಂದು ವೆಯ್ಟನ್ನು ಹಾಕ್ಕೊಂಡು, ಮನುಷ್ಯನ ಹಾಕ್ಕೊಂಡು ಹೇಗೆ ಹತ್ತಾ ಇದೆ ನೋಡಿ. ಏನು ಹೇಳ್ತಾರೆ ಅದಕ್ಕೆ? ಕುದುರೆ ಹೇಳಲ್ವಾ?
ಕುದುರೆ ಹೇಳಲ್ಲ, ಆಡ್ತಿರ್ತಾರೆ.
ಮತ್ತೆ ಹಾರ್ಸ್ ಹೇಳ್ತಾರಾ? ಸರಿ, ಹಾರ್ಸ್. ಓಕೆ, ಸೂರ್ಯೋದಯ ಆಗ್ತಾ ಇದೆ ಇಲ್ಲೆಲ್ಲ ನೋಡಿ. ಇಂಥ ಒಂದು ಸೂಪರ್ ಆಗಿರುವಂಥ ವ್ಯೂವನ್ನು ನೋಡ್ತಾ ಇದ್ದೀವಿ ನಾವು ಎಲ್ಲ. ಹರ ಹರ ಮಹಾದೇವ್ ನೋಡ್ತಾ ಇರ್ಬೋದು ನೀವು. ಮುಂದೆ ಹಿಮಾಲಯ ಪರ್ವತ ಕಾಣಿಸುತ್ತೆ ಲೆಫ್ಟ್ ರೈಟ್ ಕಾರ್ನರಲ್ಲಿ. ಎಲ್ಲ ಪರ್ವತ ಶ್ರೇಣಿಗಳು, ಅದ್ಭುತವಾದಂಥ ನೋಟ ಇವೆಲ್ಲ. ಇದು ತುಂಬ ಚೆನ್ನಾಗಿ ಕೂಡ ಮಳೆಗಾಲದಲ್ಲಿ ಕುಸಿದಿರುವಂಥ ಭೂಮಿ. ಇಲ್ಲೆಲ್ಲ ನೀವೇನು ನೋಡ್ತಾ ಇದ್ದೀರಿ, ಇದೆಲ್ಲ ಮಳೆಗಾಲದಲ್ಲಿ ಕುಸಿದಿರುವಂಥ ಭೂಮಿ. ಇಲ್ಲೆಲ್ಲ ಯಾವಾಗ ಭೂಮಿ ಹೇಗೆ ಕುಸಿಯುತ್ತೆ, ಏನಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಜೀವವನ್ನು ಕೈಯಲ್ಲೇ ಹಿಡ್ಕೊಂಡು ಜೀವನ ಮಾಡುವಂಥ ಪರಿಸ್ಥಿತಿ ಇಲ್ಲಿನ ಜನರದ್ದು ಪಾಪ. ನೋಡಿ, ನಾವು ಕೆಳಗಡೆಯಿಂದ ಹತ್ಕೊಂಡು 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 ಸುಮಾರು 5-6 ಕಿಲೋಮೀಟ್ರ್ವರೆಗೂ ಬಂದಿದ್ದೀವಿ. ಈಗ ಕೇದಾರನಾಥ 10.5 ಕಿಲೋಮೀಟ್ರ್ ಇದೆ ಅಂತ ಬೋರ್ಡು. ಅಂದರೆ ನಾವು ಹತ್ತತ್ರ 8 ಕಿಲೋಮೀಟ್ರು ನಡೆದಾಯಿತು.
ಇನ್ನು ಮುಂದೆ ದಾರಿ ತುಂಬ ಕಷ್ಟ ಆಗ್ತಾ ಹೋಗುತ್ತಂತೆ, ನೋಡೋಣ ಹೇಗಿದೆ ಅಂತ. ಚಳಿ ಸ್ವಲ್ಪ ಜಾಸ್ತಿ ಆಗುತ್ತಾ ಇದೆ, ಬಿಸಿಲಿದೆ ಆದರೂ ಕೂಡ ಚಳಿ ಸ್ವಲ್ಪ ಜಾಸ್ತಿ. ಇಲ್ಲೊಂದು ಅದ್ಭುತವಾದಂಥ ವ್ಯೂ ನೋಡ್ಬೋದು, ನೋಟ. ನೀರು ಬೆಟ್ಟದ ಮೇಲಿಂದ ಕೆಳಗೆ ಬರ್ತಾ ಇರುವಂಥದ್ದು. ಮಳೆಗಾಲದಲ್ಲೆಲ್ಲ ಇಲ್ಲಿ ತುಂಬಿ ಹರಿಯುತ್ತಂತೆ, ಈಗ ಕಡಿಮೆ ಬರ್ತಾ ಇದೆ. ಆದರೂ ನಡ್ಕೊಂಡು ಹೋದರೆ ಎಲ್ಲ ಒಂದು ನೇಚರ್ ಬ್ಯೂಟಿ, ಪ್ರಾಕೃತಿಕ ಸೌಂದರ್ಯವನ್ನು ನಾವು ಎಂಜಾಯ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಇರೋ ನೀರು ತುಂಬ ಕೋಲ್ಡ್ ಇರುತ್ತೆ. ಫ್ರೀಝರಲ್ಲಿ ಇಟ್ಟಿರುವಂಥ ನೀರು ಯಾವ ರೀತಿ ಆಗುತ್ತೋ, ಐಸ್ ಆದರೆ ಆ ರೀತಿ ನೀರಿರುತ್ತೆ. ನೀರಲ್ಲೆಲ್ಲ ಕೈ ಇಟ್ಟು ತೆಗೆದ್ರೆ ಕೈಯೆಲ್ಲ ಉರಿ ಶುರು ಆಗುತ್ತೆ, ಅಷ್ಟೊಂದು ಕೋಲ್ಡ್. ಅಲ್ಲೆಲ್ಲ ಹೋಗ್ತಾ ಇದ್ದಾರೆ ನೋಡಿ, ಅಲ್ಲಿ ಮೇಲ್ಗಡೆ ಹತ್ಬೇಕು, ಅಲ್ಲೆಲ್ಲ ಹೋಗ್ತಾ ಇದ್ದಾರೆ ನೋಡಿ. ದೂರ ನಾವೀಗ ಹತ್ತಿ ಹೋಗ್ಬೇಕು. ನೋಡಿ ಯಾವ ರೀತಿ ಇಳಿದು ಹೋಗ್ತಾ ಇದೆ ಕುದುರೆಗಳು. ಇಂಥ ದಾರಿನಲ್ಲಿ ಮನುಷ್ಯರು ಇಳಿಯೋದೇ ಕಷ್ಟ, ಪಾಪ ಕುದುರೆಗಳ ಪಾಡು ಯಾರಿಗೆ ಬೇಕು. ಇದು ಮಂದಾಕಿನಿ ರಿವರು, ನದಿ ನೋಡಿ. ಅಲ್ಲಿಂದ ನಡ್ಕೊಂಡ್ ಬಂದಾಯ್ತು ನಾವು ಆ ತುದಿಯಿಂದ. ಈಗ ಹೀಗೇ ಮೇಲೆ ಹತ್ಬೇಕು. ಇಲ್ಲಿ ನೋಡಿ ಹತ್ತಾ ಇದಾರೆ ಎಲ್ಲ, ಹತ್ತಿ ಮೇಲೆ ಹೋಗ್ಬೇಕು ಲಾಸ್ಟ್ ತುದಿಗೆ. ಮಂದಾಕಿನಿ ನದಿ. ಇವೆಲ್ಲ ಹಿಮ ಕರಗಿರುವಂತ ನೀರು, ಹಿಮದ ನೀರು. ಕೈ ಇಡಕ್ಕಾಗೋದಿಲ್ಲ, ಅಷ್ಟು ಕೋಲ್ಡ್ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಸಖತ್ತು ತಣ್ಣಗಿನ ಗಾಳಿ ಬೀಸ್ತಾ ಇದೆ ನೋಡಿ. ಅದ್ವಿತ್ ನಡ್ಕೊಂಡು ಹೋಗ್ತಾ ಇದ್ದಾನೆ. ಫಸ್ಟ್ ಎಲ್ಲ ಮೈ ಮೇಲೆ ಹತ್ ಕೂತ್ಕೊಂಡು ಆಗಲ್ಲ ಆಗಲ್ಲ ಅಂತ, ಇವಾಗ ತುಂಬಾ ಅಪ್ಪಿದೆ ಒಂದೇ ಸೈಡು, ಆದ್ರೂ ಕೂಡ ಹತ್ಕೊಂಡು ಬರ್ತಾ ಇದ್ದಾನೆ ನೋಡಿ. ಯಾವ ರೀತಿ ಹತ್ಕೊಂಡು ಬರ್ತಾ ಇದೀವಿ, ರಸ್ತೆ ಎಲ್ಲ ಯಾವ ರೀತಿ ಇದೆ ಅಂತ ನೋಡಿ. ತುಂಬಾ ಟಫ್ ಇದೆ ಇಲ್ಲೆಲ್ಲ.
ಮಮ್ಮಿ ಪಾಪ ಕಾಣ್ಲೇ ಇಲ್ಲಿ.
काल चोतू मम्मी पापा कहाँ चले? ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್, ಜೈ ಭೋಲೆನಾಥ್. ಇಲ್ಲೆಲ್ಲ ಕೂಲ್ ಡ್ರಿಂಕ್ಸ್ ಎಲ್ಲ ಇಟ್ಟಿದ್ದಾರೆ, ಜ್ಯೂಸ್ ಎಲ್ಲ ಸಿಗುತ್ತೆ. ಸ್ವಲ್ಪ ಖರ್ಚು ಜಾಸ್ತಿ ಆದರೂ ಅಲ್ಲಿ ಬೆಟ್ಟ ಎಲ್ಲ ಹತ್ಕೊಂಡು ತರಬೇಕು, ಅವ್ರಿಗೂ ಕೂಡ ತುಂಬ ಕಷ್ಟ. ಸೊ ಒಂದಕ್ಕೆ 50, 100 ರುಪೀಸ್ ಲೆಲ್ಲೋ ಭಯ್ಯ. ತುಂಬ ಬೆಟ್ಟ ಎಲ್ಲ ಹತ್ಕೊಂಡು ಕುದುರೆಯಲ್ಲಿ ಎತ್ಕೊಂಡು ಬರ್ಬೇಕು ಪಾಪ ಅವರು ಕೂಡ. ಅವ್ರಿಗೂ ಇವಾಗ ಮಾತ್ರ ಸೀಸನು, ಕಾರ್ತಿಕ ಹುಣ್ಣಿಮೆ ನಂತರ ಎಲ್ಲ ಕ್ಲೋಸ್ ಆಗಿಬಿಡುತ್ತೆ.
ಪಪ್ಪ, ನಾನು ಸೀಟ್ ಮೇಲೆ ಕುಡ್ಸ್ಕೊಂಡು ಹೋಗ್ತೀಯಾ?
ಸೊ
ಸೀಟ್ ಮೇಲೆ, ಸೀಟ್ ಮೇಲೆ.
thank you bro, thank you ಹೇಳು ಅಂಕಲ್ಗೆ, thank you. ಹಾಂ ಚಲೋ ನೋಡ್ರಿ, ನಡ್ಕೊಂಡು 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 ಅಲ್ಲಿಂದ ಇಷ್ಟು ಮೇಲೆ ಬಂದ್ಬಿಟ್ವಿ ನೋಡಿ. ಅಲ್ಲಿಂದ ಇಷ್ಟು ಮೇಲೆ ಅದ್ವಿತ್ ನಡೀತಾನೆ ಇದ್ದಾನೆ. ಅಲ್ಲಿ ಕೆಳಗಡೆಯಿಂದ ಕೂಡ ನಡ್ಕೊಂಡೇ ಬಂದ ಅದ್ವಿತ್ತು, ಇನ್ನೂ ನಡೀತಾನೆ ಇದ್ದಾನೆ. ಎಷ್ಟು ದೂರ ನಡೀತಾನೆ ನೋಡೋಣ. ಮೇಲೆ ಹತ್ತ ಹತ್ತ ರಸ್ತೆ ತುಂಬ ಕಷ್ಟ ಆಗ್ತಾ ಬರುತ್ತೆ, ಮೊದಲಿನ ಥರ ಇರಲ್ಲ, ತುಂಬ ಕಷ್ಟ ಆಗ್ತಾ ಬರುತ್ತೆ.
ಚಳಿ ಅಂದ್ರೆ ತುಂಬಾ ಚಳಿ.
ಚಳಿ ಅಂದರೆ ಚಳಿ. ಅದ್ವಿತ್ ಬೇರೆ ತಲೆ ಮೇಲೆ ಕೂತ್ಬಿಟ್ಟಿದ್ದಾನೆ, ಇಳ್ಸಕ್ಕೂ ಆಗಲ್ಲ, ಎತ್ಕೊಂಡು ಹೋಗಕ್ಕೂ ಆಗಲ್ಲ ಅನ್ನೋ ಪರಿಸ್ಥಿತಿ ಆಗ್ಬಿಟ್ಟಿದೆ. ಹೋಗೋಣ ನಿಧಾನಕ್ಕೆ.
ನನ್ನ ಹತ್ರ ಜ್ಯೂಸ್ ಬರ್ತಿದೆ.
ಹೌದು, ಜ್ಯೂಸ್ ಬಾಟ್ಲು ಜ್ಯೂಸ್ ಕುಡಿತಾ ಇದ್ದಾನೆ. ಇಷ್ಟು ಚಿಕ್ಕ ಬಾಟ್ಲು ಜ್ಯೂಸ್ ಮೇಲ್ಗಡೆ ಬಂದರೆ 50 ರೂಪಾಯಿ ಹೇಳ್ತಾರೆ. ಒಂದು ಬಾಟ್ಲು ವಾಟರ್ ಬಾಟ್ಲು 1 ಲೀಟ್ರಿದು
କେଦାରନାଥ ଯାଇନୁ, ଆହୁରି କେଦାରନାଥ ପରେ ବଦ୍ରିନାଥ ଯିବ।
70 ರೂಪಾಯಿ ತಗೊಳ್ತಾರೆ. ಇನ್ನು ಮೇಲ್ಗಡೆ ದೇವಸ್ಥಾನದ ಹತ್ರ ಎಷ್ಟಿದೆ ಗೊತ್ತಿಲ್ಲ. ಸೊ ಬನ್ನಿ ನೋಡೋಣ, ಮೇಲೆ ಹತ್ತೋಣ. ಅದಕ್ಕೆ ಉಪಯೋಗಿಸ್ತಾರೆ. ಅದರಲ್ಲಿ ಏನೋ ಸಾಮಗ್ರಿಗಳೆಲ್ಲ ತುಂಬ್ಕೊಂಡು ಬರ್ತಾ ಇದ್ದಾರೆ. ತುಂಬಾ ಕಷ್ಟ ಈ ರೀತಿ ಜೀವನ ಮಾಡದೆ ಅವ್ರಿಗೆ ಅಭ್ಯಾಸ ಆಗೋಗಿರುತ್ತೆ. ಬದುಕಿದ್ರೆ ಮತ್ತೆ ಇಲ್ಲಿ ಇದೇ ರೀತಿ ಬದುಕಬೇಕು, ಬೇರೆ ಅವಕಾಶನೇ ಇಲ್ಲ ಅವ್ರಿಗೂ ಕೂಡ. 6 ತಿಂಗಳು ಮಾತ್ರ ಇರೋದು ಬಿಸ್ನೆಸ್ಸು. ಆ ದೇವರೇ ಅವ್ರನ್ನ ಕಾಪಾಡೋದೆ. ನೋಡಿ ತೋರಿಸ್ತೀನಿ, ಇವಾಗ ಬರ್ತಾ ಇದ್ದಾರೆ. ನೋಡಿ ಬರ್ತಾ ಇದ್ದಾರೆ. ಸೊನಾಲಿಕಾ ಟ್ರ್ಯಾಕ್ಟರ್ ನೋಡಿ ಬರ್ತಾ ಇದ್ದಾರೆ. ಎಷ್ಟು ಶಕ್ತಿ ಇರ್ಬೋದು ನೋಡಿ, ಇಳಿಸ್ತಾ ಇದ್ದಾರೆ ಇಲ್ಲಿ.
ಇದೆಲ್ಲ ಮಳೆಗಾಲದಲ್ಲಿ ಕುಸಿದಿರುವಂಥ ಜಾಗ, ಮತ್ತೆ ಕಟ್ತಾ ಇದ್ದಾರೆ, ನೋಡ್ಬೋದು ನೀವು. ನಾವು ಅಲ್ಲಿಂದ ಬಂದಿದ್ದು ಇವಾಗ ನೋಡಿ ಕಾಣಿಸ್ತಾ ಇದೆ, ಅಲ್ಲಿಂದ ಬಂದಿರೋದು. ಇನ್ನು ಮೇಲಕ್ಕೆ ಹತ್ತಬೇಕು ನೋಡಿ, ಹತ್ತಾ ಇದ್ದಾರೆ, ತುಂಬ ಜನ ಇದ್ದಾರೆ. ಹತ್ತೋಣ ಬನ್ನಿ. ಸ್ಟಾರ್ಟ್ ಆಯ್ತು ಈಗ. ಎಲ್ಲ ರೈನ್ ಕೋಟ್ ಹಾಕೊಡ್ತಾ ಇದ್ದಾರೆ, ರೈನ್ ಕೋಟ್ ತಂದಿರೋರು. ಆ ಕಡೆ ಬಿಸಿಲೇ ಇದೆ ನಾವು ನಡೆದು ಬಂದಿರೋ ಕಡೆ, ಬಟ್ ಮೇಲ್ಗಡೆ ಎಲ್ಲ ಮಳೆ ಸ್ಟಾರ್ಟ್ ಆಯ್ತು ನೋಡಿ. ಮೋಡ ಮುಚ್ಚಿ ಎಲ್ಲ ಕಡೆ ಮೋಡ ಮುಚ್ಚಿಬಿಟ್ಟಿದೆ ನೋಡಿ. ಹೆಲಿಕಾಪ್ಟರ್ ಹೋಗ್ತಾ ಇದೆ ಇಲ್ಲಿ. ಮಳೆನಲ್ಲೇ ರೈನ್ ಶೆಲ್ಟರ್ವರೆಗೂ ಬಂದಿದ್ದೀವಿ, ಮಳೆನಲ್ಲೇ ರೈನ್ ಶೆಲ್ಟರ್ವರೆಗೂ ಬಂದಿದ್ದೀವಿ ನೋಡಿ. ಮತ್ತೊಂದು ಇಲ್ಲಿ ಟ್ರ್ಯಾಕ್ಟರ್ ಬರ್ತಾ ಇದೆ. ಇಲ್ಲಿ ಮನುಷ್ಯರು ಓಡಾಡೋದೇ ಕಷ್ಟ ಅಂತದ್ರಲ್ಲಿ ಟ್ರ್ಯಾಕ್ಟರ್ನ ತಗೊಂಡು ಹೋಗ್ತಾರೆ. ಎಲ್ಲ ಹೊಟ್ಟೆಪಾಡು ಪಾಪ ನೋಡಿ. ಸಿಲಿಂಡರ್ ಹಾಕ್ಕೊಂಡು 3 3 4 4 ಸಿಲಿಂಡರ್ ಹಾಕ್ಕೊಂಡು ಹಿಂದ್ಗಡೆ ಲಗೇಜ್ ಹಾಕ್ಕೊಂಡು, ಇವೆಲ್ಲ ಮೇಲ್ಗಡೆ ಟೆಂಟ್ ಇದ್ದಿದ್ದು. ನಾಳಿದ್ದು ಪೌರ್ಣಿಮೆಗೆಲ್ಲ ಕ್ಲೋಸ್ ಆಗೋದ್ರಿಂದ ಟೆಂಟ್ ಎಲ್ಲ ಖಾಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಎಲ್ರೂ. ನೋಡಿ, ಅಂತೂ ಇಂತೂ ಇಲ್ಲಿವರೆಗೂ ಬಂದಿದ್ದೀವಿ, ರೈನ್ ಶೆಲ್ಟರ್ವರೆಗೂ ಬಂದಿದ್ದೀವಿ ಮಳೆನಲ್ಲಿ. ಈಗ ಒಂದು 10 ನಿಮಿಷ ನಿಂತ್ಕೊಂಡು ಮತ್ತೆ ಹೊರಡ್ತೀವಿ. ನೋಡೋಣ ಎಷ್ಟು ಗಂಟೆಗೆ ತಲುಪಕ್ಕಾಗುತ್ತೆ ಅಂತ. ಈಗಾಗಲೇ 2 ಗಂಟೆ ಆಗಿದೆ.
ಫ್ರೆಂಡ್ಸ್, ಇವಾಗ ಹತ್ತತ್ರ ಬಂದಿದ್ದೀವಿ. ಇನ್ನ 2 ಕಿಲೋಮೀಟರ್ ಇದೆ ಇಲ್ಲಿಂದ. ಇನ್ನ 2 ಕಿಲೋಮೀಟರ್ ಹೋದ್ರೆ ದೇವಸ್ಥಾನ ಹತ್ರ ಬಂದ್ವಿ ನಾವು.
ಫ್ರೆಂಡ್ಸ್, ಇವಾಗ ಹತ್ತತ್ರ ಬಂದಿದ್ದೀವಿ. ಇನ್ನು ಅರ್ಧ ಕಿಲೋಮೀಟ್ರ್ ಇದೆ ದೇವಸ್ಥಾನ. ಅರ್ಧ ಕಿಲೋಮೀಟ್ರ್ ಮುಗಿದ್ಮೇಲೆ ದೇವಸ್ಥಾನ ಮುಟ್ತೀವಿ ನಾವು. ಫೈನಲಿ ಕೇದಾರ್ನಾಥ್ ಹತ್ರ ಬಂದಿದ್ದೀವಿ. ನೋಡ್ಬೋದು ನೀವು, ಎಷ್ಟು ಚಳಿ ಆಗ್ತಿದೆ ಅಂತ ಹೇಳೋಕೆ ಹೋಗ್ತಿಲ್ಲ, ಅಷ್ಟೊಂದು ಚಳಿ ಆಗ್ತಿದೆ. ಇವಾಗ ಭೈರವ ಮಹಾದೇವ್ ಟೆಂಪಲ್ ಹತ್ರ ಬಂದಿದ್ದೀವಿ. ಇನ್ನು 1 ಕಿಲೋಮೀಟ್ರ್ ಆದಮೇಲೆ ಕೇದಾರ್ನಾಥ್ ರೀಚ್ ಆಗ್ತೀವಿ ನಾವು. ನಾವು ನೋಡ್ಬೋದು ನೀವು, ಸುಮ್ಮನೆ ಹರ ಹರ ಮಹಾದೇವ್ ಅಂದ್ಕೊಂಡು ಬರ್ತಾ ಇರೋದಷ್ಟೇ. ಹರ ಹರ ಮಹಾದೇವ್.
ಚಳಿ ಅದ್ವಿತ ಫುಲ್ ಚಳಿ ಆಗ್ಬಿಟ್ಟಿದೆ. ಅದ್ವಿತಂಗೆ ಅಳ್ತಾ ಇದ್ದಾನೆ.
ಇವಾಗ ಅಳ್ತಾ ಇಲ್ಲ, ಸ್ವಲ್ಪ ತಿಂದೆ ಅಳ್ತಾ ಇದ್ದ.
ಗ್ಲೌಸ್ ಹಾಕಿ ಸಾಕಾಗಲ್ಲ, ಸುಮ್ಮನೆ ಹಾಕು. ಇದು ಚಳಿ ಆಗ್ಬಾರ್ದು ಅಂತ ಅಷ್ಟೇ, ಚಳಿ ಆಗ್ಬಾರ್ದು ಅಷ್ಟೇ. ಹಾ,
ಅದ್ವಿತಿ ಫುಲ್ ಚಳಿ ಆಗ್ತಾ ಇದೆ.
ಚಳಿ ಆಗ್ಬಾರ್ದು ಅಂತ ಅಷ್ಟೇ.
ಗ್ಲೌಸ್ ಎಲ್ಲ ಹಾಕೊಳ್ಳೋದು ತೆಗೆಯೋದು ಮಾಡ್ತಾ ಇದ್ದ.
ಉಲ್ಟಾ ಆಗೋಯ್ತಾ ಇದು?
ಇವಾಗ ಫುಲ್ಲು ಕವರ್ ಆಗಬೇಕು ಅಂದ್ಕೊಂಡಿದ್ದಾನೆ.
ಹಾ
2 ಗ್ಲೌಸ್ ಸಾಕಾಗ್ತಿಲ್ಲ ಅವನಿಗೆ.
ಹಾ, ಉಲ್ಟಾ ಆಗೋಯ್ತು.
ಹೋಟೆಲ್ಸ್ ಎಲ್ಲ ಇಲ್ಲಿ ಈ ರೀತಿ ಇರುತ್ತೆ, ನೋಡ್ಬೋದು ನೀವು. 1 ಮ್ಯಾಗಿ 50 ರುಪೀಸ್.
50 ಇಲ್ಲ 100.
ಹಾಂ, ಕೆಳಗಡೆ 50 ರುಪೀಸ್, ಇಲ್ಲೆಲ್ಲ 1 ಮ್ಯಾಗಿ 100 ರುಪೀಸ್. ಈ ಹುಡುಗಂತೂ ಸಾಕಾಗ್ಬಿಟ್ಟಿದೆ.
ಇದೆಲ್ಲ ಹಿಮಾಚ್ಛಾದಿತ ಬೆಟ್ಟಗಳು ನೀವು ನೋಡ್ಬೋದು. ಎಲ್ಲ ಹಿಮ ಕೂತಿದೆ ಬೆಟ್ಟಗಳ ಮೇಲೆ. ರುದ್ರ ರಮಣೀಯ ದೃಶ್ಯಗಳು. ಹೋಗೋಣ ಕಂದ.
ಹರ ಹರ ಮಹಾದೇವ್. ಇವಾಗ ರೂಮ್ ಹುಡುಕ್ತಾ ಇದೀವಿ, ಅಥವಾ 20 ಕೆಳಗಡೆ ಇದ್ದಾರೆ, ಅಲ್ಲೇ ಇದ್ದಾರೆ.
ಎಲ್ಲಿದ್ದಾರೆ ಅವರು?
वो इधर गर्म पानी है वो ऊपर में नहाने के लिए, कुंड, गर्म पानी का
नहाने के लिए नहीं,
ನನ್ನ ಹಸ್ಬೆಂಡು ರೂಮು ಕೇಳ್ತಾ ಇದ್ದಾರೆ, ಎಲ್ಲಾದರೂ ರೂಮ್ ಇದೆಯಾ ಅಂತ
कुंड उधर ही है, इधर नहीं है।
यहाँ पर नहाने के लिए मिल जाएगा, लेकिन उसका प्राइस पड़ेगा 100 रुपये पर पर्सन हिसाब से।
ಹೇಳಿ. ಹಾಗೆ ಅಲ್ಲಿ ಟೆಂಟು ಸಿಗುತ್ತೆ.
एक बाल्टी मतलब एक बाल्टी मिलती है नहाने के लिए,
ಟೆಂಟ್ ತಗೊಳ್ಳೋದ ರೂಮ್ ತಗೊಳ್ಳೋದಂತ ನೋಡಬೇಕು.
पीने के लिए हम दे देंगे, हमारे पास कटले तो पानी पीने के हम दे देंगे।
ಇನ್ನು ದೇವಸ್ಥಾನ ಅರ್ಧ ಕಿಲೋಮೀಟ್ರ್ ಇದೆ, ಇನ್ನೂ ಬಂದಿಲ್ಲ ನಾವು.
अरे tent camp, tent camp.
ನೋಡೋಕ್ಕೆ ಎರಡು ಕಣ್ ಸಾಕಾಗಲ್ಲ, ನಿಜ ಹೇಳ್ತಾ ಇದ್ದೀನಿ. ಯಾವ ಕಾಶ್ಮೀರ ಅಲ್ಲ, ಯಾವ ಮನಾಲಿ ಅಲ್ಲ ಇದು. ಯಾರ್ಯಾರಿಗೆ ಬರೋಕ್ಕಾಗಲ್ವೋ ಅಲ್ಲಿಂದನೇ ಕೈ ಮುಕ್ಕೊಂಬಿಡಿ. ನನ್ನ ಪ್ರಕಾರ ಹೇಳೋದಾದರೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ ಇಂಥ ದೇವಸ್ಥಾನ ನೋಡೋದಕ್ಕೆ, ಇಂಥ ಒಂದು ಸ್ನೋ ಬೆಟ್ಟ ನೋಡೋದಕ್ಕೆ. ಎಲ್ಲದಕ್ಕೂ ಯೋಗ ಬೇಕು. ಫ್ರೆಂಡ್ಸ್, ಇವಾಗ ಟೆಂಟ್ ತೋರಿಸ್ತಾ ಇದ್ದಾರೆ, ಟೆಂಟ್ ಹತ್ರ ಹೋಗ್ತಾ ಇದ್ದೀವಿ. ನೋಡಬೇಕು ಟೆಂಟ್ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಎಷ್ಟು ಹೇಳಿದ್ರು ಟೆಂಟ್ಗೆ? Per person? Per person friends, per person 300 rupees ಅಂತೆ ಟೆಂಟಲ್ಲಿ. ನೋಡ್ಬೋದು, ಈ ರೀತಿ ಟೆಂಟ್ ಇರುತ್ತೆ ಇಲ್ಲಿ. ಸೀಸನ್ ಟೈಮಲ್ಲಿ ಒಬ್ಬರಿಗೆ 500 ರುಪೀಸ್ ಇರುತ್ತೆ. 300 ಹೇಳ್ತಾ ಇದ್ದಾರೆ. ನೋಡೋಣ, ನಿಮಗೂ ತೋರಿಸ್ತೀನಿ ಯಾವ ರೀತಿ ಇದೆ ಟೆಂಟು ಅಂತ ಹೇಳ್ಬಿಟ್ಟು. ನೋಡಿ ನೋಡಿ, ಇಷ್ಟೊಂದು ಟೆಂಟ್ ಇದೆ ಇಲ್ಲಿ. ನಾವಿನ್ನು ಬೆಳಗ್ಗೆನ ದೇವಸ್ಥಾನ ಹತ್ರ ಹೋಗೋದು, ಆದರೆ ಸಂಜೆ ಹೋಗಿ ಬರ್ತೀವಿ. ಸೇಫಾಗಿ ಬಂದ್ವಿ ಅಂತೂ. ಇನ್ನು ದರ್ಶನ ಮಾಡಿಕೊಂಡು ಸೇಫಾಗಿ ಹೋಗೋದನ್ನು ನೋಡ್ಕೋಬೇಕು ನಾವು. ಇದೇ ಟೆಂಟು ತೋರಿಸ್ತೀನಿ ನಿಮಗೆ. ಇದೇ ಟೆಂಟು
ಹೌದು,
ये टेंट सर रजाई है नहाने के लिए।
ಫ್ರೆಂಡ್ಸ್, ನೋಡಿ ಇದೇ ಟೆಂಟು.
वॉशरूम यहाँ पीछे है,
ಬೆಡ್ಶೀಟ್ ಎಲ್ಲ ಕೊಡ್ತಾರೆ ಅವರೇ. ಇದು ದೊಡ್ಡದಿದೆ ಟೆಂಟು, ನಿಮಗೆ ಚಿಕ್ಕದಾಗಿ ಕಾಣಿಸ್ತಾ ಇದೆ ಇಲ್ಲಿ.
नहीं हाँ मैं सबके लिए आप टॉयलेट में जाना तो बाहर चले जाना बस।
ಪರ್ ಪರ್ಸನ್ 300.
ठीक है, रजाई ठीक है, रजाई कम होगी।
ಹರ ಹರ ಮಹಾದೇವ್.
मेरा टेंट ये है, यहाँ पे वाइट लगा ना, ये यहाँ मैं सोता हूँ।
ಹಾಂ, ವೈಟ್ ವಾಲ.
ये वाला, हाँ ये वाला।
5:30 ಆಯಿತು, ಬೆಳಗ್ಗೆ 7 ಗಂಟೆಗೆ ಹೊರಟಿದ್ದೀವಿ.
ಸಂಜೆ 5:30.
ಇವಾಗ ಸಂಜೆ 5:30 ಆಗಿದೆ. ಸೇಫಾಗಿ ಬಂದಿದ್ದೊಂದೇ ಇಂಪಾರ್ಟೆಂಟ್ ಇಲ್ಲಿ. ಟೆಂಟು ಇದೇ ಟೆಂಟ್ ತೊಗೊಂಡ್ವಿ ನಾವು. ಇವಾಗ 6:30ಗೆ ಆರತಿ ಇದೆ ಅಂತೆ. ಆರತಿಗೆ ಹೋಗೋಕ್ಕಾಗುತ್ತಾ ಅಂತ ನೋಡಬೇಕು. ಆದಷ್ಟು ಆರತಿಗೆ ಹೋಗೋಕೆ ನೋಡ್ತೀವಿ.
ತುಂಬ ಕ್ಯೂ ಇದೆ, ಸಿಕ್ಕಾಪಟ್ಟೆ ಕ್ಯೂ ಇದೆ ಅಂತೆ.
ಕ್ಯೂ ಇದೆ ಅಂತ, ಇಲ್ಲಾಂದರೆ ಓ ಸೋಮವಾರ ಬೇರೆ ಇವತ್ತು ಕ್ಯೂ ಇರುತ್ತೆ, ಇಲ್ಲಾಂದರೆ ಮಾರ್ನಿಂಗ್ ಹೋಗ್ತೀವಿ.
ಹೌದು, ಸೋಮವಾರ ಕ್ಯೂ.
ಇವಾಗ ಆದರೆ ಹೋಗಿ ಬರ್ತೀವಿ ಆರತಿ ಟೈಮಿಗೆ. ಫೈನಲಿ ಕೇದಾರ್ನಾಥ್ ಹತ್ರ ಬಂದಿದ್ದೀವಿ. ಇನ್ನು ಟೆಂಪಲ್ ಹತ್ರ ಹೋಗಿ ನಿಮಗೆ ಟೆಂಪಲ್ ಯಾವ ರೀತಿ ಇರುತ್ತೆ ಅಂತ ಹೇಳಿ ತೋರಿಸ್ತೀನಿ ನಾನು ನಿಮಗೆ.
ऊपर निकालो उसको। ये नहीं नहीं नहीं, ये नहीं, ये नहीं, ये तो गद्दा है।
ನೋಡಿ, ಅದ್ವಿತು ಭಾರದ್ವಾಜ್ ಆಲ್ರೆಡಿ ಹೋಗಿ ಕೂತ್ಬಿಟ್ಟಿದ್ದಾರೆ ಟೆಂಟಲ್ಲಿ. ಪಾಪ ಅದ್ವಿತ್ ಅವಸ್ಥೆ ಅಂತೂ ನೋಡೋಕ್ಕಾಗಿಲ್ಲ. ಅದ್ವಿತು ಭಾರದ್ವಾಜ್ ಅವಸ್ಥೆ ನೋಡೋಕ್ಕಾಗ್ತಿಲ್ಲ.
अरे मेरे भाई था, अरे
ನೋಡಿ ಹೆಂಗ್ ಕೂತಿದ್ದಾರೆ ಹೋಗಿ. ಇದೇ ನಾವು ತಗೊಂಡಿರೋ ಟೆಂಟು ನೋಡ್ತಾ ಇರ್ಬೋದು. ಟೆಂಟ್ ಒಳಗೆ ಬಂದಿದ್ದೀವಿ.
ಮಾಡ್ತಾ ಇದ್ದೆ ಅಲ್ಲಿ.
ಒಂದು 15-20 ಬೆಡ್ಶೀಟ್ ಇದೆಯೇನೋ ಇಲ್ಲಿ, ಅಷ್ಟೊಂದು ಬೆಡ್ಶೀಟ್ ಕೊಟ್ಟಿದ್ದಾರೆ. ಅದ್ವಿತ್ನ ಬೆಡ್ಶೀಟ್ ಕವರ್ ಒಳಗೆ ಹಾಕ್ಬಿಟ್ಟಿದ್ದೀವಿ.
ನಾಡಿಗೆ ಬಂದ ಹೇಳಿ
ಇದೊಂದು ರೀತಿ ಕವರ್ ಕೊಡ್ತಾರೆ, ಕವರ್ ಒಳಗೆ ಹಾಕ್ಬಿಟ್ಟಿದ್ದೀನಿ ನೋಡಿ,
ಬೆಡ್ ಅದು.
Cover bed.
ಚಿಕ್ಕ ಮಕ್ಕಳಿದ್ದಾಗ ಹಾಕೋದು.
ಕಾಲು ತೋರ್ಸ್ ನಿಂದು
ಅಲ್ಲ ಅಂತ ಅಷ್ಟೊಂದು ಇದಾಗಿಲ್ಲ.
ಕಾಲು ನೋಡೋಣ ಈಗ.
ಕೇಸರಿ.
ನನ್ನ ಕಡೆ ನಂಗೆ ಕೊಡಪ್ಪ ಮೊಬೈಲ.
ನನ್ನ ಕಾಲು ಏನೂ ಆಗಿಲ್ಲ, ಆರಾಮ್ ಬೆಚ್ಚಗಿದೆ ಇನ್ನು. ನಿನ್ನ ಕಾಲು ತೋರ್ಸು.
ಡೇ ಟೈಮಲ್ಲಿ ನಡ್ಕೊಂಡ್ ಬಂದಿರೋದ್ರಿಂದ ಎಂತ ಅಷ್ಟೊಂದೇನೂ ಆಗಿಲ್ಲ.
ನಿನ್ನ ಕಾಲು ಸ್ವಲ್ಪ ಒಡೆದೋಗಿದೆ.
ಅದಕ್ಕೆ
ನನ್ನ ಹಸ್ಬೆಂಡ್ ಕಾಲು ಸ್ವಲ್ಪ ಫ್ರೀಸ್ ಆದಂಗಾಗಿದೆ, ಅಂದರೆ ಒಡೆದೋಗೋ ಇರೋ ರೀತಿ ಕ್ರ್ಯಾಕ್ ಬಿಟ್ಕೊಂಡಿದೆ ಸ್ವಲ್ಪ.
ನೋಡು.
ಏಯ್ ಮಲಗ ಆಟ ತಿರುಗ್ತಾ ಇದ್ದಾನೆ.
ಇವಾಗ ಟೆಂಪಲ್ ಹತ್ರ ಹೋಗೋಕ್ಕಾಗಲ್ಲ, 6:30ಗೆ ಆರತಿ ಅಂತೆ.
ಈಗ ರೆಡಿ ಆಗೋದೇ ಅಲ್ಲ, ಮತ್ತೆ ಇದೇ ಸಮಸ್ಯೆ ನೋಡು.
ಸುಸ್ತಾಗಿರೋದ್ರಿಂದ ಬೆಳಗ್ಗೆ 4:30ಗೆ ಅಭಿಷೇಕ ಇರುತ್ತಂತೆ, ಅಭಿಷೇಕ ಮಾಡೋಕ್ಕೆ ಹೋಗ್ಬಿಡ್ತೀವಿ ಡೈರೆಕ್ಟಾಗಿ ನಾವು.
ಮಾತ್ರ ಚಿಗುರಿದಾರ್ದು ಕೂಡ ಮತ್ತೆ ಆಟ ಶುರು ಆಗುತ್ತೆ.
ಇನ್ನು 1 ಕಿಲೋಮೀಟ್ರ್ ಇದೆ ದೇವಸ್ಥಾನ. ಅಲ್ಲಿಗೆ ಹೋದ್ಮೇಲೆ ನಿಮ್ಗೆ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ. ಆ್ಯಂಡ್ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ,
ಮತ್ತೆ ಈಗ.
ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ
ಈ ಕಡೆಯಿಂದ ಅನ್ಪ್ಲೇಟ್ ಮಾಡಿ.
ನಾನು ಹಾಕೋ ಹೊಸ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನನ್ನ ವೀಡಿಯೋನ ನೀವು ನೋಡ್ಬೋದು ಅಂತ ಹೇಳ್ತಾ, thank you for watching all. Bye bye.
Bye bye.
Har Har Mahadev.